ಸರ್, ನಿನ್ನೆ ಊಟಕ್ಕೆ ಕರೆದಿದ್ದೇವೆ ಅಂತ ಹೇಳಿದ್ರಿ, ಸಂಜೆ ಅಷ್ಟೊತ್ತಿಗೆ ಕ್ಯಾನ್ಸಲ್ ಅಂತ ಹೇಳಿದ್ರಿ. ಯಾವ ಕಾರಣದ ಕೈಗಳ ಕೆಲಸ ಮಾಡಿದ್ವು ಅಂತ ಸರ್?
ಇಲ್ಲ, ಕಾಣದ ಕೈಗಳೇನಿಲ್ಲ. ನಾವು ಚಿತ್ರದುರ್ಗದಲ್ಲಿ ಸಮಾವೇಶ ಮಾಡಿ SC ST ಸಮುದಾಯಗಳ ಅನೇಕ ವಿಚಾರಗಳನ್ನು ಮುಂದಿನ ದಿನಗಳಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಅವೆಲ್ಲವನ್ನು ಕೂಡ ಬಗೆಹರಿಸಬೇಕು ಮತ್ತು ಬಗೆಹರಿಸ್ತೇವೆ ಅಂತ ಕೂಡ ಹೇಳ್ಕೊಂಡಿದ್ವಿ. ಅದಕ್ಕೆ ಚಿತ್ರದುರ್ಗ ರೆಸೊಲ್ಯೂಷನ್ ಅಂತ ಹೆಸರು ಕೊಟ್ಟು ಒಂದು 10-20 ಬೇಡಿಕೆಗಳನ್ನು ಕೂಡ ಅವರು ಇಟ್ಟಿದ್ದರು. ಅದಾದ ಮೇಲೆ ಸರ್ಕಾರ ಬಂತು. ಸರ್ಕಾರ ಬಂದಾಗ ಅನೇಕ ಭರವಸೆಗಳನ್ನು ಈಡೇರಿಸ್ತಕ್ಕಂಥ ಕೆಲಸನೂ ಕೂಡ ಸರ್ಕಾರ ಮಾಡಿದೆ. ಈಗ ಉದಾಹರಣೆಗೆ ನಮಗೆ ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ಪು ಕೇಂದ್ರ ಸರ್ಕಾರದಿಂದ ಬರಬೇಕಾಗಿದ್ದದ್ದು ಶಾಲಾ ಕಾಲೇಜುಗಳಲ್ಲಿ ಬರ್ತಾಯಿಲ್ಲ. ಮತ್ತು SCP ಹಣ, TSP ಹಣ ಕೇಂದ್ರದಿಂದ ಬರ್ತಕ್ಕಂಥ ಆ ಪಾಲು ಕೂಡ ನಮಗೆ ಕಡಿತ ಆಗಿರ್ತಕ್ಕಂಥದ್ದು. ಇವೆಲ್ಲವನ್ನು ಚರ್ಚೆ ಮಾಡಬೇಕು ಮತ್ತು ನಾವೆಲ್ಲ ಒಗ್ಗಟ್ಟಾಗಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಪ್ರಯತ್ನ ಮಾಡಬೇಕು ಅಂತೇಳಿ ಆ ಚರ್ಚೆಗಳನ್ನು ಮಾಡಬೇಕು ಅಂತ ನಾವು ಸಭೆ ಸೇರೋದಕ್ಕೆ ಮಾಡಿದ್ದು. ಈ ಮಧ್ಯೆ ನಾವ್ಯಾರೂ ಇದನ್ನು ಇದು ಡೆಲ್ಲಿಯವರಿಗೆ ಏನು ಹೇಳಿರಲಿಲ್ಲ. ಇದು ನಮ್ಮದೇ ಇಂಟರ್ನಲ್ ಇರೋದ್ರಿಂದ ಡೆಲ್ಲಿಯವರಿಗೆ ಹೇಳೋ ಅವಶ್ಯಕತೆ ಇಲ್ಲ ಅಂತ ನಾವೇನು ಹೇಳಿರಲಿಲ್ಲ. ಆದರೆ ಸುರ್ಜಿವಾಲಾ ಅವರು ನಮ್ಮ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿಗಳು. ಸಾಮಾನ್ಯವಾಗಿ ಪಕ್ಷದ ವಿಚಾರಗಳು ಮತ್ತು ಸರ್ಕಾರದಲ್ಲಿ ಏನಾದರೂ ಶಾಸಕರಿಗೆ ಸಂಬಂಧಪಟ್ಟಂಥ ವಿಷಯಗಳು ನಡೆಯುವಾಗ ಅವ್ರ ಗಮನಕ್ಕೆ ಹೋಗೇ ಹೋಗುತ್ತೆ. ಅವರು ನನಗೆ ಕರೆ ಮಾಡಿದ್ರು, ದೂರವಾಣಿಯಲ್ಲಿ ಕರೆ ಮಾಡಿ ನಾನು ಕೂಡ ಇದರಲ್ಲಿ ಭಾಗವಹಿಸ್ತೇನೆ. ನಾನು ಅವರಿಗೆ ಆಹ್ವಾನ ಮಾಡಿದೆ, ನೀವು ಬನ್ನಿ, ಇದರಲ್ಲಿ ಯಾವುದು ರಾಜಕೀಯ ಪ್ರೇರಿತ ಅಥವಾ ರಾಜಕೀಯಕ್ಕೋಸ್ಕರ ಮಾಡ್ತಕ್ಕಂಥದ್ದು ಯಾವುದೂ ಇಲ್ಲ, ನೀವು ಕೂಡ ಇದರಲ್ಲಿ ಭಾಗವಹಿಸಿ ಅಂತೇಳಿ ನಾನು ಅವರಿಗೆ ಆಹ್ವಾನ ಮಾಡಿದೆ. ಅದಕ್ಕೆ ಅವ್ರು ಹೇಳಿದ್ರು, ನಾನು ಈಗ ಆಗೋದಿಲ್ಲ, ನಾನು ಮುಂದೆ ಸಮಯ ಕೊಡ್ತೀನಿ, ಆಗ ಮಾಡಿ ನೀವು, ನಾನು ಕೂಡ ಭಾಗವಹಿಸ್ತೀನಿ ಅಂತ ಹೇಳಿದರು. ಸದ್ಯಕ್ಕೆ ಮುಂದಕ್ಕೆ ಹಾಕಿ ಅಂತ ಹೇಳಿದರು. ಪ್ರಧಾನ ಕಾರ್ಯದರ್ಶಿಗಳು ಹೇಳಿದ ಮೇಲೆ ನಮ್ಮ ಪಕ್ಷದಲ್ಲಿ ಅದು ಹೈಕಮಾಂಡಿನ ಸೂಚನೆಗಳು, ಹಾಗಾಗಿ ಅದನ್ನು ಮುಂದಕ್ಕೆ ಹಾಕಿದ್ದೀವಿ, ಕ್ಯಾನ್ಸಲ್ ಮಾಡಿಲ್ಲ. Let me correct this, cancel ಮಾಡಿಲ್ಲ, ಮುಂದಕ್ಕೆ ಹಾಕಿದ್ದೀವಿ. ಅವರ ಸಮಯನೂ ತಗೊಂಡು ಅವ್ರ ಜೊತೆಯಲ್ಲೂ ಕೂಡ ಕರೆದು ಚರ್ಚೆ ಮಾಡ್ತೀವಿ.
ಇದು ಯಾವಾಗ ಬರ್ಬೋದು ಸರ್ ಅವರು ರಾಜ್ಯಕ್ಕೆ?
ಗೊತ್ತಿಲ್ಲ ನನಗೆ ಅವ್ರು ಯಾವಾಗ ಬರ್ತಾರೋ ಗೊತ್ತಿಲ್ಲ. ಅವ್ರು ಬರ್ತಾರೆ, ಬಂದಾಗ ನಮ್ಗೆ ಸಮಯ ಕೊಡ್ತಾರೆ. ಆ ಸಂದರ್ಭದಲ್ಲಿ ನಾವು ಸೂಕ್ತವಾದ ಸಮಯ ನೋಡ್ಕೊಂಡು ಮಾಡ್ತೀವಿ.
ಬರೀ ಡಿನ್ನರ್ ಅಂತ ಹೇಳಿದ್ರಿ, ಡಿನ್ನರ್ಗೂ ಉಸ್ತುವಾರಿಗಳು ಬರೋಂಥ ಅವಶ್ಯಕತೆ ಏನಾದ್ರು ಇದೆಯಾ ಸರ್?
ಇಲ್ಲ, ಡಿನ್ನರ್ ಅಂದರೆ ನೀವು ಈ ಡಿನ್ನರ್ ಬಗ್ಗೆ ಭಾಳ ಏನೇನೋ ವ್ಯಾಖ್ಯಾನ ಮಾಡ್ತೀರಾ ನೀವು. ಆ ಡಿನ್ನರು ಅಂತಂದರೆ ಊಟ.
ಅದಲ್ಲ, ಊಟಕ್ಕೆ ಅವರು ಬರ್ಬೇಕಲ್ಲ
ನೀವು ಹಂಗೆ ಅಂದ್ಕೊಂಡಿದ್ದೀರಾ?
ಸರ್, ಅದ್ರ ಜೊತೆ ಮೀಟಿಂಗು ಇರುತ್ತಲ್ಲ ಸರ್ ಸಮುದಾಯದ್ದು.
ಅಲ್ಲ, ಫಸ್ಟು ನಾನೇನು ಹೇಳ್ದೆ ನಿಮಗೆ ಅಂದರೆ, ಊಟಕ್ಕೆ ಮೊದಲು ಚರ್ಚೆಗಳು ಮಾಡ್ತೇವೆ. 7 ಗಂಟೆಗೆ ಕರೆದಿದ್ದೇನೆ. 7 ಗಂಟೆಗೆ ಕರೆದಾಗ ಒಂದು 2 ಅವರ್ ಚರ್ಚೆ ಆಗ್ಬೋದು, 3 ಅವರ್ ಆಗ್ಬೋದು. ಆಗ ಊಟದ ಸಮಯ. ನಿಮ್ಮ ನಿಮ್ಮ ಮನೆಗೆ ಹೋಗಿ ಊಟ ಮಾಡ್ಕೊಂಬಿಡ್ರಿ ಅಂತ ಹೇಳೋ ಬದಲು ನಾವೇ ಊಟ ಕೊಡ್ತೀವಪ್ಪ ಅಂತ ಊಟದ್ದು ಒಂದು ಏರ್ಪಾಟು ಮಾಡಿದ್ದು. ಅದೇ dinner meeting dinner meeting dinner meeting ಅಂತ ನೀವು ಹಾಕ್ಕೊಂಡು ಹೊಡಿತಾ ಇದ್ದೀರ.
ಸರ್, ಈಗ ನಾವು ಹೊಡೆಯೋದು ಬಿಡಿ ಸರ್, ನಾವು ಹೊಡೆಯೋದು ಬಿಡಿ, ಹೈಕಮಾಂಡ್ಗೆ ಅವರು ಗೊತ್ತಿರ್ಬೇಕಲ್ಲ, ಬರೀ ಡಿನ್ನರ್ಗೆ ಸೇರ್ತಾ ಇದ್ದಾರೆ, ಅದನ್ನ ಮಾಡಕ್ ಬಿಟ್ಬಿಡ್ಬೇಕಾಗಿದೆ, ಯಾಕೆ ನಾವು ಹೋಗಿ
ಇಲ್ಲ, ಅವರು ಏನು ಅವರು ಅವರು ಬಂದಿದ್ರಲ್ಲ ನಮ್ಮ ಚಿತ್ರದುರ್ಗ ಸಭೆಗೆ, ಅವರು ಬಂದಿದ್ದರು. ಸನ್ಮಾನ್ಯ ನಮ್ಮ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಂದಿದ್ದರು, ಪ್ರಧಾನ ಕಾರ್ಯದರ್ಶಿಗಳು ಬಂದಿದ್ದರು. ಅದಕ್ಕೆ ಈಗ ಅವರು, ನಾನೇ ಅವ್ರಿಗೆ ಹೇಳಿದೆ, ನೀವು ಅಲ್ಲಿ ಚಿತ್ರದುರ್ಗದಲ್ಲಿ ಇದ್ರಲ್ಲ, ಈಗ ನೀವು ಬನ್ನಿ, ನಾವೇನು ಸೀಕ್ರೆಟಾಗಿ ಏನೂ ಮಾಡ್ತಾಯಿಲ್ಲ, ಬನ್ನಿ ನೀವು ಅಂತ ಕರೆದೆ ನಾನು. ಅದಕ್ಕೆ ಅವರು
ಅಲ್ಲ ಸರ್, ನೀವು ಊಟ ಮಾಡೋಕ್ಕೂ ಹೈಕಮಾಂಡ್ ಪರ್ಮಿಷನ್ ಕೇಳ್ಬೇಕಾ ಸರ್? ಹಾಗಾದ್ರೆ
ಊಟಕ್ಕಲ್ಲ, ಚರ್ಚೆ ಮಾಡೋಕ್ಕೆ.
ಅಲ್ಲ ಸರ್, ಅದು ಪಕ್ಷದ ಅಡಿಯಲ್ಲೇ ಮಾಡ್ತೇನೆ ಅಂದಾಗ ಸರ್ ಯಾಕೆ ವಿರೋಧ ಬಂತು ಅನ್ನೋದು ಸರ್.
ಅಲ್ಲ, ಅದು ವಿರೋಧ ಅಲ್ಲ, ಅವರು ಬರ್ತೀನಿ ನಾನು ಭಾಗಿಯಾಗ್ತೀನಿ ಅಂದಾಗ ನಾವು ಬೇಡ ಅಂತ ಹೇಳೋಕ್ಕಾಗತ್ತಾ? ವಿರೋಧ ಮಾಡಿದರೆ ಅವರು ನೋಡ್ರಿ ಹಿಂಗೆಲ್ಲ ಮಾಡ್ತಾಯಿದ್ದೀರ ನೀವು, ನಿಲ್ಲಿಸ್ಬಿಡಿ ನೀವು ಹಾಗೆ ಹೀಗೆ ಅಂತ ಅಂದರೆ ಅದು ವಿರೋಧ. ಆ ರೀತಿ ಬೆಳವಣಿಗೆ ಇಲ್ಲ.
ಅಲ್ಲ, ಇದು ಅಪಾರ್ಥ ತಿಳ್ಕೊಂಡಿದ್ದಾರೆ ಹೈಕಮಾಂಡ್ ಅಂತ ನಿಮ್ಮ ಸಭೆನ. ಅಂದ್ರೆ ಅಥವಾ ಅವ್ರು ಯಾರಾದ್ರೂ ಅವರಿಗೆ ಇಲ್ಲ ಇದು ಬೇರೆ ತರದ ಆಯಾಮ ಪಡ್ಕೋತಾ ಇದೆ ಈ ಸಭೆ ಅಥವಾ ಈ ಡಿನ್ನರ್ ಅನ್ನುವಂಥದ್ದು
ಗೊತ್ತಿಲ್ಲ ಅವ್ರು ಏನು.
ಯಾರಾದ್ರೂ ಹೇಳಿ ಅವರು ಇದು ಮಾಡಿದ್ರು ಸರ್?
ಹೈಕಮಾಂಡ್ ಏನಾದ್ರು ದಾರಿ ತಪ್ಪಿಸಿದ್ರೆ ಸರ್?
ತಡೆ ಹಿಡಿದ್ರ ಅಂತ ಸರ್.
ಇಲ್ಲ, ಆ ಭಾಗ ನನಗೆ ಗೊತ್ತಿಲ್ಲ. ನನಗೆ ಅಷ್ಟೇ ಗೊತ್ತು, ಅವ್ರು ಕರೆ ಮಾಡಿ ಕೇಳಿದಾಗ ನಾನು ಹೇಳಿದ್ದೇನೆ, ಈ ರೀತಿ ಬನ್ನಿ, ನೀವೇ ಬನ್ನಿ, ಇದರಲ್ಲಿ ಯಾವುದೂ ರಾಜಕೀಯದ ಲೇಪನ ಯಾವುದೂ ಇಲ್ಲ ಇಲ್ಲಿ ಅಂತ ಹೇಳಿ ಕರೆದೆ ನಾನು. ಅವರು ನಾನು ಬರ್ತೀನಿ, ನಾನು ಭಾಗವಹಿಸ್ತೇನೆ, ಮುಂದಕ್ಕೆ ಹಾಕ್ಕೊಳ್ಳಿ ಅಂತ ಹೇಳಿದರು.
ನಿಮ್ಗೆ ಎಲ್ಲ ಭಾಗನೂ ಗೊತ್ತಿದೆ, ಆದ್ರೆ ಅರ್ಧ ಮಾತ್ರ ಹೇಳ್ತಾ ಇದ್ದೀರಾ ಸರ್.
ಇಲ್ಲ, ಪೂರ್ತಿ ಹೇಳಂಗಿಲ್ವಲ್ಲ ನಿಮ್ಮ ಹತ್ರ, ನಿಮಗೆ ನಿಮ್ಮ ಊಹೆಗೂ ಬಿಡಬೇಕಲ್ಲ, ಸ್ವಲ್ಪ ಜಾಗ ಕೊಡಬೇಕು.
ಇನ್ನೊಂದು ಚರ್ಚೆ ಆಗ್ತಾ ಇದೆ ಸರ್, DK Shivakumar ಅವರು ಹೈಕಮಾಂಡ್ ಬಳಿ ಕಂಪ್ಲೇಂಟ್ ಕೊಟ್ಟರು, ಹಾಗಾಗಿ ಇದು ತಡೆ ಆಯಿತು ಅನ್ನುವಂಥದ್ದು.
ಪೂರ್ತಿ ಹೇಳಿದ್ರು ಇನ್ನ ಅರ್ಧ.
ಇಲ್ಲಪ್ಪ, ಅದ್ರ ನನಗೆ ಗೊತ್ತಿಲ್ಲ, ಅದು ನನಗೆ ಗೊತ್ತಿಲ್ಲ. ನಾನು ಅವ್ರನ್ನೂ ಈ ನಮ್ಮ ಪೂರ್ವಭಾವಿ ಸಭೆ ಆಗುವಾಗ ಒಂದು ಹಂತದಲ್ಲಿ ನಾವು ಅವರನ್ನು ಕೂಡ ಆಹ್ವಾನ ಮಾಡಬೇಕು ಅಂತ ಚರ್ಚೆ ಮಾಡಿದ್ವಿ, ಅಧ್ಯಕ್ಷರನ್ನು ಕರಿಬೇಕು ಅಂತ. ಮುಚ್ಚಿಡೋ ಅಂಥದ್ದು ಏನಿಲ್ಲ ನೋಡಿ. ರಾಜಕಾರಣ ಮಾಡಬೇಕು ಅಂದರೆ ಓಪನ್ನಾಗಿ ರಾಜಕಾರಣ ಮಾಡ್ತೀವಿ, ಅದೇನು ಮುಚ್ಚಿಟ್ಕೊಂಡು ಮಾಡೋದೇನಿದೆ? ಯಾವ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡಬೇಕೋ ಆ ವಿಷಯ ಬಹಿರಂಗವಾಗೇ ಮಾಡ್ತೀವಿ. ಅದನ್ನು ನಾಲ್ಕು ಗೋಡೆ ಮಧ್ಯದಲ್ಲಿ ಯಾರಿಗೂ ಗೊತ್ತಾಗ್ದಂಗೆ ಮಾಡೋ ಅಂಥ ಅವಶ್ಯಕತೆ ಏನೂ ಇಲ್ಲ. ನಮ್ಮ ಸಮಸ್ಯೆಗಳು ಅನೇಕ ಜ್ವಲಂತ ಸಮಸ್ಯೆಗಳಿದ್ದಾವೆ. ಇವತ್ತು ದಲಿತ ಸಮುದಾಯಕ್ಕೆ ಆಗ್ತಕ್ಕಂಥ ಅನೇಕ ಏನೋ ತೊಂದರೆಗಳ ಬಗ್ಗೆ ಚರ್ಚೆ ಮಾಡಬೇಕಲ್ಲ, ಅಟ್ರಾಸಿಟೀಸ್ಗಳಾಗ್ತವೆ, ಅದ್ರ ಬಗ್ಗೆ ಚರ್ಚೆ ಮಾಡಬೇಕಲ್ಲ. ಈಗ ನಾನೇ ಗೃಹ ಸಚಿವನಿದ್ದೇನೆ, ಅನೇಕ ಕೇಸ್ಗಳನ್ನು ನಾವೆಲ್ಲ ರಿಜಿಸ್ಟರ್ ಮಾಡಿದ್ದೇವೆ, ಆ ಥರದ್ದೆಲ್ಲ ಚರ್ಚೆ ಮಾಡಬೇಕಲ್ವ.
ದಲಿತ ಸಮುದಾಯದವ್ರು ಸೇರಿ ಒಂದು ಚರ್ಚೆ ಮಾಡೋಕೆ, ಒಂದು ಡಿನ್ನರ್ ಮಾಡೋದನ್ನು ಸಹಿಸಲ್ಲ ಅಂತಂದ್ರೆ ಹೆಂಗೆ ಸರ್?
ಯಾರೂ ಹೇಳಿಲ್ಲ ಹಂಗಂತ, ಸಹಿಸೋದಿಲ್ಲ ಅಂತ ನನಗಂತೂ ಯಾರೂ ಹೇಳಿಲ್ಲಪ್ಪ. ಹಂಗೆ ಯಾರನ್ನ ಹೇಳಿದ್ರೆ ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗೋದಿಲ್ಲ.
ಒಂದು ಅಲ್ಲ, ಅಥವಾ ಅವರು
ಒಂದು ವೇಳೆ ನಾವು ಸಹಿಸೋದಿಲ್ಲ, ನೀವು ಮಾಡಿದರೆ ಸಹಿಸೋದಿಲ್ಲ ಅಂತ ಯಾರಾದರೂ ನಮ್ಗೆ ಹೇಳಿದರೆ ಅದಕ್ಕೆ ಉತ್ತರ ಕೊಡ್ತೀವಿ ನಾವು ಸರಿಯಾಗಿ, ಅದಕ್ಕೇನು ತೊಂದರೆ ಇಲ್ಲ, ಆ ಶಕ್ತಿ ಇದೆ ನಮಗೆ.
ಅಲ್ಲ ಸರ್, ಚರ್ಚೆ ಮಾಡೋದನ್ನ ವರದಿನ ಅದು ಹೈಕಮಾಂಡ್ ತರಿಸ್ಕೋಬಹುದಿತ್ತಲ್ಲ ಸರ್ ಇವತ್ತಿನ ಸಭೆ ಮಾಡಕ್ ಬಿಡ್ತಾರೆ.
ಯಾವುದು ಇಲ್ಲ, ಅವರೇ ಭಾಗವಹಿಸಬೇಕು ಅಂತ ಅಂದಾಗ ವರದಿ ಕೊಡೋದೇನಿದೆ? ಅವರೇ ಭಾಗವಹಿಸ್ತೀನಿ ಅಂದಾಗ ಒಳ್ಳೇದಲ್ವ ನಮಗೆ. ಹೈಕಮಾಂಡಿನ ಅವರು ರೆಪ್ರೆಸೆಂಟೇಟಿವ್ ಇದ್ದಾಗ ಅನೇಕ ತೀರ್ಮಾನಗಳು ಅಲ್ಲೇ ಆಗ್ಬಿಡ್ತವೆ.
ನಿಜವಾಗ್ಲೂ ಅವ್ರಿಗೆ ಭಾಗವಹಿಸೋ ಆಸಕ್ತಿ ಇದೆಯೋ ಅಥವಾ ಇದು ಸಭೆ ನಡೀದೇ ಇರೋದಕ್ಕೆ ಏನಾದ್ರು ಒಂದು ಸಂದೇಶ ಕೊಡ್ತಾ ಇದ್ದಾರೆ?
ಅದು ನೋಡೋಣಂತೆ, ಸ್ವಲ್ಪ ದಿವಸ ನೋಡಿದ್ರೆ ಗೊತ್ತಾಗ್ಬಿಡುತ್ತಲ್ಲ. ಈಗ ನಾವು ಮತ್ತೆ ಮುಂದಕ್ಕೆ ಹಾಕಿದ್ದೀವಿ ಅಂತ ಹೇಳಿದೆ ನಾನು, ಮತ್ತೆ ಯಾವಾಗ ನಾವು ಅರೇಂಜ್ ಮಾಡ್ತೀವೋ ಆವಾಗ ಗೊತ್ತಾಗುತ್ತೆ ಅವರು ಯಾವ ಉದ್ದೇಶದಿಂದ ಮುಂದಕ್ಕೆ ಹಾಕ್ಸಿದ್ರು ಅಂತ ಗೊತ್ತಾಗುತ್ತೆ.
ಸರ್, ಇವತ್ತು ನಕ್ಸಲರು ಶರಣಾಗ್ತಾ ಇದ್ದಾರೆ ಸರ್, ಏನ್ ಮಾತುಕತೆ ಆಗಿದೆ ಅಂತ, ಅವ್ರಿಗೆ ಏನ್ ಅನುಕೂಲ, ಏನು ವ್ಯವಸ್ಥೆ ಕಲ್ಪಿಸ್ಬೇಕು,
ಸರ್, ಅವರೊಂದಿಷ್ಟು ಡಿಮ್ಯಾಂಡ್ ಕೂಡ ಇಟ್ಟಿದ್ದಾರೆ ಅನ್ನುವಂಥ.
ಇಲ್ಲ, ಈಗ ಅವರು ಸರೆಂಡರ್ ಆಗ್ತಾ ಇದ್ದಾರೆ ಅನ್ನೋದು ಅಷ್ಟೇ ನಾನು ಹೇಳಬಲ್ಲೆ.
ಏನೆಲ್ಲ ಡಿಮ್ಯಾಂಡ್?
ಮಿಕ್ಕಿದ್ದೆಲ್ಲ ವಿಚಾರಗಳನ್ನು ಈಗ ಸದ್ಯದಲ್ಲಿ ಯಾವುದನ್ನು ಹೇಳೋಕ್ಕಾಗೋದಿಲ್ಲ. ಅವ್ರ ಕಂಡೀಷನ್ಸ್ ಏನು ಮತ್ತು ನಾವೇನು ಪ್ರಾಮಿಸ್ ಮಾಡಿದ್ದೀವಿ ಅದೆಲ್ಲ ಆಮೇಲೆ ಹೇಳ್ತೇನೆ.
ಎಲ್ಲರ ಮೇಲೂ ತುಂಬಾ ಕೇಸ್ಗಳಿದಾವೆ, ಕೊಲೆ ಕೇಸ್ ಎಲ್ಲ ಇದಾವೆ, ಅವ್ರನ್ನ ಯಾಕೆ ಸರೆಂಡರ್ ಮಾಡಿಸ್ತಾ ಇದ್ದೀರಾ ಅಂತ ಬಿಜೆಪಿ ವಿರೋಧ ಮಾಡ್ತಾ ಇದೆ ಸರ್.
ಇಲ್ಲ, ನಾವೇನು ನೋಡಿ, ನಾವು ಕರೆ ಕೊಟ್ಟಿದ್ದು ಇಲ್ಲೇ ನಿಂತ್ಕೊಂಡು ಹೇಳಿದೆ ಅಲ್ಲ ನಾನು, ವಿಕ್ರಮ್ ಗೌಡನ ಇದು ಆದಾಗ ಅವರ ಸಾವಾದಂಥ ಸಂದರ್ಭದಲ್ಲಿ ನಾನು ಇಲ್ಲೇ ನಿಂತ್ಕೊಂಡು ಹೇಳಿದೆ, ನೋಡಿ ನೀವೆಲ್ಲ ಸರೆಂಡರ್ ಆಗಿ ಯಾಕೆ ಈ ದಾರಿ ಹಿಡ್ದಿದ್ದೀರಾ ಜೀವನದಲ್ಲಿ, ದಯಮಾಡಿ ನೀವೆಲ್ಲ ಬನ್ನಿ ಅಂತ ಹೇಳಿ ನಾನು ಆಹ್ವಾನ ಕೊಟ್ಟಿದ್ದೆ ಅವರಿಗೆ. ಅದೇ ರೀತಿ ನಮ್ಮ ಇಲಾಖೆಯಿಂದ ANFನವರು ಕೆಲಸ ಮಾಡಿದ್ದಾರೆ, ಹಿರಿಯ ಅಧಿಕಾರಿಗಳು, ಕಿರಿಯ ಅಧಿಕಾರಿಗಳು ಎಲ್ಲರೂ ಕೂಡ, ಯಾಕಪ್ಪ ನೀವು ಅಲ್ಲಿ ಕಾಡಲ್ಲಿ ಇದ್ಕೊಂಡು ಈ ರೀತಿ ಜೀವನ ನಡೆಸ್ತಾ ಇದ್ದೀರಾ, ಬಂದುಬಿಡಿ, ನೀವು ಸಮಾಜದ ಮುಖ್ಯವಾಹಿನಿಯಲ್ಲಿ ಇರಿ ನೀವು ಅಂತ ಹೇಳಿ ಕರೆದಿದ್ದಾರೆ. ಈಗ ಅವ್ರ ಮೇಲೆ ಕೇಸ್ಗಳಿದೆ ನಿಜ, ಅದನ್ನು ಯಾವ ರೀತಿ ಅವರು ಸರೆಂಡರ್ ಆದಮೇಲೆ ಯಾವ ರೀತಿ ಕೇಸ್ಗಳ ಬಗ್ಗೆ ಚರ್ಚೆ ಮಾಡಬೇಕು, ಅದಕ್ಕೆ ಕಾನೂನಿನಲ್ಲಿ ಏನು ಅವಕಾಶ ಇದೆ ಅದನ್ನು ನೋಡ್ತೇವೆ.
ಇನ್ನೊಂದು ಗುತ್ತಿಗೆದಾರ ಸಂಘ ಒಂದು ಗಂಭೀರ ಆರೋಪ ಮಾಡಿದೆ ಸರ್. ಆ ಟೆಂಡರ್ ಕರೆಯುವಾಗ ಹೆಚ್ಚುವರಿ ಹಣವನ್ನ ಮೀಸಲಿಟ್ಟು ಕರೀತಾ ಇದ್ದಾರೆ ಆನ್ಲೈನಲ್ಲಿ ಅನ್ನುವಂಥದ್ದು. ಕಡಿಮೆಗೆ ಹಾಕಿದ್ರೆ ನಾವು ಟೆಂಡರ್ ಕೊಡ್ತಾ ಇಲ್ಲ ಜಾಸ್ತಿ.
ಯಾವುದು ನನಗೆ ಸ್ಪೆಸಿಫಿಕ್ಕಾಗಿ ಯಾವ್ದಾರು ಹೇಳಿ ನನಗೆ ಗೊತ್ತಿಲ್ಲ, ನನಗೆ ಮಾಹಿತಿ ಇಲ್ಲ ಅದು.
ನಿನ್ನೆ ಇಡಿ ದಾಳಿ ಆಗಿದೆ ಸರ್, ಇಡಿ ದಾಳಿ ಆಗಿದೆ ಬಿಬಿಎಂಪಿ ಕಚೇರಿ ಮೇಲೆ.
ಇಡಿ ರೇರ್ ಆಗಿದೆ ಬಿಬಿಎಂಪಿ ಮೇಲೆ.
ಒಂಥರ ಮುಜುಗರ ಅಲ್ವಾ ಸರ್ ಸರ್ಕಾರಕ್ಕೆ ಅಂತ, ಬೋರ್ವೆಲ್ ಹಗರಣ ಸಂಬಂಧಪಟ್ಟಂಗೆ.
ಅಲ್ಲ, ಅವರು ಇಡಿನವರು ನಮ್ಮನ್ನು ಕೇಳಿ ಏನು ದಾಳಿ ಮಾಡಲ್ಲ.
16ರಿಂದ 19.
ಇದು ತಮಗೆ ಗೊತ್ತಿದೆ, ಸುಮಾರು ವರ್ಷಗಳಿಂದ ಇದು ನಡೀತಾ ಇದೆ, ನಡ್ಕೊಂಡು ಬರ್ತಾ ಇದೆ. ಯಾವ ಉದ್ದೇಶಕ್ಕೆ ಅವ್ರು ಮಾಡಿದ್ದಾರೆ ಗೊತ್ತಿಲ್ಲ ನನಗೆ. ನನಗೆ ಮೇಲ್ನೋಟಕ್ಕೆ ಸಿಕ್ಕಿದ ಮಾಹಿತಿ ಏನಪ್ಪ ಅಂತ ಹೇಳಿದರೆ, ಕೇಂದ್ರ ಸರ್ಕಾರ ಹಣ ಕೊಟ್ಟಿದೆ BBMPಗೆ, ಆ ಹಣದ ಉಪಯೋಗ ಅಥವಾ ದುರುಪಯೋಗನ ನೋಡಬೇಕು ಅಂತೇಳಿ ಅವರು ರೈಡ್ ಮಾಡಿದ್ದಾರೆ ಅಂತ. ಅದರಲ್ಲಿ ಏನು ಮಾಹಿತಿ ಸಿಕ್ಕಿದೆ ಅವ್ರದ್ದು ನಮಗೇನು ಗೊತ್ತಿಲ್ಲ ಅದು.
ಆಯಿತಾ?
ಪಾಕಿಸ್ತಾನ್ ಜಿಂದಾಬಾದ್ ಕೇಸ್ ಇನ್ನೂ ಕೂಡ ಚಾರ್ಜ್ ಶೀಟ್ ಫೈಲ್ ಆಗಿಲ್ಲ ಸರ್. ಏನು ವಿಚಾರಣೆ ಇನ್ನೂ ನಡೀತಲೇ ಇದೆಯಾ? ಇನ್ನು ಎಷ್ಟು ದಿನ ಬೇಕು?
ಇಲ್ಲ, ನಾನು ವಿಚಾರ ಮಾಡ್ತೀನಿ. ಅದು ನೀವು ಜ್ಞಾಪಕ ಮಾಡಿದ್ದು ಒಳ್ಳೆಯದಾಯ್ತು.
ಅಲ್ಲ, ಯಾಕೆ ಸರ್ ಇಷ್ಟು ದಿನಗಳ ಕಾಲ ಆಗ್ಲಿಕ್ಕೆ
ಗಮನಕ್ಕಿರ್ಲಿಲ್ವಾ ಸರ್ ನಿಮಗೆ?
ಇತ್ತು, ಬಟ್ ಯಾತಕ್ಕೆ ನಿಧಾನ ಆಗಿದೆ ಅಂತ ನೋಡೋಣ.
ಅಂತ? ಬಿಜೆಪಿ ಒಂದ್ ರೀತಿಯಲ್ಲಿ ಆಹಾರ ಆದಂಗೆ ಅಲ್ವಾ ಸರ್ ಇದು?
ನಾವು ಆಹಾರ ಕೊಡ್ತಾ ಇರ್ತೀವಿ ನಾವು. Thank you.
Thank you sir.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.